ನಮ್ಮೂರ್ ಬಿಟ್ಟು ನನ್ನ ಅನಿಸಿಕೆ, ನಾವು ನೀವು ರೋಡ್ ಮಾಡಬೇಡಿ ಅಂತ ಹೇಳಲ್ಲ. ರೋಡ್ ಮಾಡಿ ನಾನು ಅವಕಾಶ ಕೊಡ್ತೀನಿ.
ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನಮ್ದೆಂದು ನಮ್ಮ ನಿದ್ದಿರೆ ಕಲಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ನಮ್ ಕೂಡ ಬಿಟ್ಟು ಮಾಡ್ಬೇಕು. ಕೂಡ ನೀವು ಯಾಕೆ ನಮ್ಮೂರ ಕೂಡ ಬಿಟ್ಟು ಅಲ್ಲ ಸರ್, ನಿಮ್ದು ತಿಳ್ಕೊಳ್ತೆ ಮಾಡಿ ನೋಡಿ ಹೇಳ್ತೀನಿ.
ಕೆಂಪು ಹಳದಿ ಬಾವುಟಕ್ಕೆ ನಿನ್ನೆ ಬಾವುಟದ ನಿನ್ನಯುತ್ತ ಸತ್ಯ ಶುದ್ಧ ನಡೆಸೋದಿಲ್ಲ.
ನೀವು ಗೌರ್ಮೆಂಟ್ ಆಫ್ ಇಂಡಿಯಾದವರೇ ನಿಮಗೆ ನಮಗೆ ಆರ್ಡರ್ ಕೊಡ್ತಾರೆ, ಒಂದೇ ಗ್ರಾಮ ಬಂದಿದೆಯಲ್ಲ ಅಂತ.
ನಿನಗಾಗಿ ಹುಟ್ಟಿದೆ ನೀನು ಕಾಪಾಡು ಕಾಮಧೇನು ಜ್ವಾಲಾಮುಖಿ ಬಯಸಿಕೆ.
ಏನ್ರಿ, ಸಾವಿರಾರು ಇಟ್ಕೊಂಡ್ರು ಕೂಡ ಒಂದು ಊರ ನೀವು ಇಳಿಸ್ತೀರ ಅಂತ ಅಂದ್ರೆ ಪಕ್ಕದಾನೆ ಬೇಜಾನ್ ಅಜರಾಮರ.
ತೀರ ಮದೀಪ ಮೇಲೆ ನಮಗೆ.
ಯಾಕ್ರಿ ಇಂಥ ಕೆಲಸ ತೊಂದರೆ ಮಾಡ್ತೀವಿ ರೈತರಿಗೆ? ಆಯ್ತು, ಸರ್ಕಾರದಿಂದ ಎಂಬತ್ತಡಿ ರೋಡಲ್ಲಿ ದಾಬಸ್ಪೇಟೆ ಟು ದಾಬಸ್ಪೇಟೆ ಟು ಗುಬ್ಬಿ ಮಾಡ್ರಿ. ಫಿಫ್ಟಿ ಪರ್ಸೆಂಟ್ ನಿಮ್ದು ಫ್ಯಾಕ್ಟ್ರಿ ಇರ್ತದಲ್ರಿ, ಬೇಡ. ಇನ್ನೊಂದು ಸದ್ಯಕ್ಕೆ ಈ ಈ ರೋಡ ಅದು ಅದು ಗುಬ್ಬಿಗೆ ಹಿಡಿಬೇಕು, ಅದು ಟೌನ್ ಒಳಗೆ ಇದೆ.
ನೀನಲ್ಲ.
ಅದೇ ಬೇಕೇನ್ರಿ ಅದು? ನೀವು ಮಾತಾಡೋದು ಬಿಡ್ರಿ, ಹೋಗಲ್ಲ ಅಲ್ಲಿ ಗುಬ್ಬಿಗೆ. ಎಕ್ಸ್ಟೆನ್ಷನ್ ಅಲ್ಲಿ ಬಿಟ್ಕೊಂಡ್ಬಿಡಿವ್ರಿ ರೋಡ. ನಾವು ನಿಮಗೆ ತೊಂದರೆ ಕೊಡಕ್ಕೆ ಇಷ್ಟ ಇಲ್ಲ, ರೈತರು ಪರ ಇದ್ದೀವಿ ನಾವು. ರೋಡ್ ಬಿಡಕ್ ರೆಡಿ ಇದ್ದೀವಿ. ನಮ್ಗೆ ನೀವು ಕಾನೂನು ಬದ್ಧ ಮಾಡ್ಕೊಂಡು ಮಾಡ್ಕೊಂಡು ಒಂದೆರಡು ಗ್ರಾಮ ಉಳಿಸಿ, ನಮ್ಮೂರು ಉಳಿಸಿ. ಕಟ್ಬಿಡಕ್ಕೆ ಬಂದಿದ್ದೀವಿ ತೋಟದ ಮಕ್ಕಳು ನಮ್ಮೂರ್ ಬಿಟ್ಟು ತೋಟ್ಕೊಳ್ಳಿ. ಅಲ್ಲಿ ನಂದೇ ಹಳ್ಳಿ, ಇಲ್ಲಿ ಚಿಕ್ಕೋಟೂರು, ಇವೆರಡು ಪ್ಲಾನ್ ಚೇಂಜ್ ಮಾಡ್ಕೊಂಬಂದು ನಾವು ರೈತರು ಕರೆಕ್ಟ್ ಬಿಡಿ.
ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ.
ಪ್ರಾರಂಭ
ಆರಂಭಿಕ ಬಿಂದು, ಪ್ರಾರಂಭ ಬಿಂದು.
ಕೊನೆಗಂಟಿನ ನಮ್ಮ ಈ ನರನಾಡಿಗೆ ನೀನಾದೆ ಸ್ಫೂರ್ತಿ.
ತುಮಕೂರು ಟು ಶಿವಮೊಗ್ಗ. ನೀವು ತಗೊಂಬಂದು ನಂದಿ ಹಳ್ಳಿಂದು ಪರಮನಹಳ್ಳಿ ಮಾಡ್ತೀರ.
ನಗೆ ತಡೆದಕ್ಕದು ಕನ್ನಡಕ್ಕೆ ತೆರೆದಕ್ಕದು,
ನಾವು ಪರಮ- ಪರಮನಹಳ್ಳಿಯಿಂದ ಈಗ ಹೊಸದ್ ನರಸಾಪುರಕ್ಕೆ ಹೋಗ್ತಾ ಇದ್ದೀವಿ.
ಈ ಕಡತುಗೆ ದಾರಿ.
ಹೋಗ್ತಾ ಇದೆ. ಏನಿದು? ಏನ್ ಅರ್ಥ ಮಾಡ್ಕೊಳ್ಳಿ ಇದು ಅಂತ ಆಯ್ತಾ?
ಹ್ಮ್.
ಇಲ್ಲಿ ರೈತರುಗಳು ಎಲ್ಲ ಕೃಷಿ ಭೂಮಿಗಳು, ಎಲ್ಲ ರಾಗಿ, ಅಡಿಕೆ, ತೆಂಗು ಇವೆಲ್ಲ ಮಾಡ್ತಾರೆ.
ಹಾ, ಎಲ್ಲ ಅಡಿಕೆ, ತೆಂಗು,
ನಮ್ಮ ನಿದ್ದೆ ಕಲಿಯುತ್ತಿದ್ದರೆ ಸಹಿಸೋ ನೀನಲ್ಲ.
What is this? ಇದು ನೀವು ರಿಪೋರ್ಟ್ ನೋಡಿದ್ದೀರಾ ನೀವು?
ಎಲ್ಲಾದ್ರೂ ಖಾಲಿ ಜ- ಜಾಗ ನಮ್ಮ ಜಮೀನಲ್ಲಿ.
ಖಾಲಿ ಖಾಲಿ ಜಮೀನುಗಳಿದಾವೆ ನೋಡಿದ್ದೀರಾ ನೀವು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಒಬ್ಬರು ರೈತರ ಮಕ್ಕಳು, ನೀವು ಕೆ ಎಸ್ ಅಧಿಕಾರಿ ಅಂತ ಹೇಳಿ ಎಲ್ಲ ಈ ಸ್ಥಾನಕ್ಕೆ ನೀವು ಬೆಲೆ ಕೊಡಬೇಕು ಅಂದ್ರೆ ನೀವು ಊಟ ಮಾಡ್ಕೊಂಡ್ ಬಂದಿರೋದು ಬೆಲೆ ಕೊಡಬೇಕು ಅಲ್ವಾ?
ಅವ್ರ ರೈತ.
ಅದಕ್ಕೆ ಬೆಲೆ ಕೊಟ್ಟು ದಯವಿಟ್ಟು ನೀವು ಎಲ್ಲ ಕೇಳ್ಕೊತೀವಿ, ಕೈ ಮುಗಿತೀವಿ.
ಈಗಲೂ ಕೂಡ ನಮ್ಮೂರಲ್ಲಿ
ನೀರಿದಾವೆ, ಓಪನ್ ವೆಲ್ ನೀರು ಹೋಗ್ತಾ ಇದ್ವಿ.
ಓಪನ್
ನಾವೇ ಕನ್ನಡೆಯಲ್ಲಿ
ಅಂತ ಜಾಗದಲ್ಲಿ ಬಂದು ನೀವು ರೋಡ್ ಮಾಡ್ತೀವಿ
ರೋಡ್ ಮಾಡ್ತೀವಿ ಅಂತ.
ಇಲ್ಲ,
ಹಾ,
ಒಂದು ವರ್ಷದ ಇತಿಹಾಸ ಇದು ಊರುಗಳಿದು.
ಪರನಿಂದೆ ಪರಹಿಂಸೆ ಬೇಕಾಗಿಲ್ಲ, ದೌರ್ಜನ್ಯದ
ಊರುಗಳನ್ನ ಅಲ್ಲಿ ಮಾಡಿಸ್ತೀವಿ ಅಂತ ಬಂದಿದ್ದಾರೆ.
ಏನ್ ಸರ್ ಮಾಡೋಣ?
ತೊಟ್ಟೆ ತುತ್ತಾದೆವು, ನಿನ್ನಿಂದ ಕೈ ಹಿಡಿಯ ತುತ್ತಾದೆವು.
ಆಯ್ತು, ಈಗ ಅವರು ಮಾತಾಡ್ತಾರೆ. ಇಲ್ಲಾಂದ್ರೆ
ಕವಿದಾಗಲೇ ಮೈಸೂರಿನಾಗಿ ಬಂದೆ, ಮುಳುಗುವ ಜನದೋಣಿಗೆ ದಿಕ್ಕನ್ನು ಹುಡುಕಿ ತಂದೆ, ಕಣ್ಣಿನ ನೀರೊರೆಸಿದೆ, ಬಾಳಿಗೆ ನಗು ತರಿಸಿದೆ, ಕಾಣದ ಈ ಊರಲ್ಲಿ ಕನ್ನಡದ ಬಂಧುವಾದೆ.
ಈಗ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನ್ನದೆಂದು ನಮ್ಮ ನಿದ್ದಿರೆ ಕಲಿಯುತ್ತಿದ್ದರೆ ಸಹಿಸೋ ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ, ನಿನ್ನ ಯುದ್ಧ ಸಾಕ್ಷಿ ನಮ್ಮದು ಜೋರಿಲ್ಲ.
ಇರ್ತೀನಿ, ಇದ್ರ ಬಗ್ಗೆ ನಾನು ಕುತ್ಕೊಂಡು ರೈತರ ಹತ್ರ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಮಗಾಗಿ ದುಡಿದೆ ನೀನು ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ.
ಅದಕ್ಕೋಸ್ಕರ ನೀವು ಒಂದು ತಿಂಗಳು ನಮಗೆ ಅವಕಾಶ ಕೊಡಿ.
ವೀರ ಎದುರಾರೋ ನಿನಗೆ, ಮಹೀಪ ನೀನಾದೆ ನಮಗೆ.
ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ, ಇವರು ಹೇಳಿದ್ದಾರೆ. ಅದರಿಂದ ನೀವು ನಮಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ. ಅದಕ್ಕೋಸ್ಕರ ಏನ್ ಬೆಳಿಗ್ಗೆ ನೀವೇನ್ ರಸ್ತೆ ಮಾಡಲ್ಲ. ಈ ಸರ್ವೆ ಮಾಡಿದ ಬೆಳಿಗ್ಗೆ ನಾಳೆ ಜೆ ಸಿ ಬಿ ಬರಲ್ಲ, ನೀವು ಇನ್ನು ಐದು ವರ್ಷ ಬೇಕು ಸರ್. ನಾವೇ ಅಂತ ಅರ್ಜೆಂಟ್ ಆಗಿ ತುರ್ತಾಗಿ ಮಾಡೋ ಅಂತ ಏನು ಸಮರೋಪಾದಿಯಲ್ಲಿ ಮಾಡುವಂತ ಕೆಲಸ ಅಲ್ಲ ಇದು. ನಮಗೆ ಒಂದ್ ತಿಂಗಳು ಟೈಮ್ ಕೊಡಿ, ಕಾಲಾವಕಾಶ ಕೊಡಿ.
ನೀವು ಬನ್ನಿ ಸಭೆಗೆ.
ನೀವು ಬನ್ನಿ, ನಿಮ್ಮನ್ನು ಇನ್ವೈಟ್ ಮಾಡ್ತೀವಿ, ನೀವು ಬರ್ರಿ. ನಿಮ್ಮ ಸಾಧಕ ಬಾಧಕಗಳನ್ನು ನೀವು ಹೇಳ್ರಿ.
ನಿಮ್ಮೊಂದ್ ನಿಮ್ಮೊಂದಲ್ಲೇ ಮಾತಾಡೋಣ, ಅದ್ರೊಳಗೆ ಏನಿದೆ?
ಅವರು ಅಧಿಕ ಡಿ ಸಿ ಅವರು ಬರ್ಲಿ, ಉಸ್ತುವಾರಿ ಸಚಿವರು ಬರ್ಲಿ, ಏನ್ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ, ರೈತರ ಮುಖಾಂತರ ಚರ್ಚೆ ಏನಾಗುತ್ತೆ, ಅವರ ಅಹವಾಲುಗಳನ್ನು ಅವ್ರು ಕೇಳಲಿ, ಅವಾಗ ತೀರ್ಮಾನ ತಗೊಳ್ಳಿ.
ಸರ್ ಮಾತಾಡ್ಬೋದು.
ಮಾತಾಡಿ ಸರ್ ಧೈರ್ಯವಾಗಿ.